ವೈದ್ಯೆಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಸಂಬಂಧ ಬಂಗಾಳದಲ್ಲಿ ನಡೀತಾ ಇರುವಂತಹ Nabanna Abhijan ಪ್ರತಿಭಟನೆ ಹಿಂಸಾರೂಪಕ್ಕೆ ತಿರುಗಿದೆ. ಪ್ರತಿಭಟನಾಕಾರರು ಮತ್ತು ಪೊಲೀಸರ ನಡುವೆ ಘರ್ಷಣೆ ನಡೆದಿದೆ. RG Kar ಕಾಲೇಜು ವೈದ್ಯ ವಿದ್ಯಾರ್ಥಿನಿ ಅತ್ಯಾಚಾರ ಮತ್ತು ಕೊಲೆಯನ್ನ ಖಂಡಿಸಿ ಹಾಗೂ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ Mamata Banerjee ಅವರ ರಾಜೀನಾಮೆಗೆ ಒತ್ತಾಯಿಸಿ ಪಶ್ಚಿಮ ಬಂಗಾ ಛತ್ರ ಸಮಾಜ ವಿದ್ಯಾರ್ಥಿ ಸಂಘಟನೆ ಮತ್ತು ರಾಜ್ಯ ಸರ್ಕಾರಿ ನೌಕರರ ವೇದಿಕೆ ಸಂಗ್ರಾಮಿ ಜೌತಾ ಮಂಚ ಪಶ್ಚಿಮ ಬಂಗಾಳದ ರಾಜ್ಯ ಸಚಿವಾಲಯ ನಬನ್ನ ಕಡೆಗೆ ಮೆರವಣಿಗೆಯನ್ನು ನಡೆಸಲಿಕ್ಕೆ ಅಂದ್ರೆ Nabanna Abhijan ಎಂದು ಕರೆ ನೀಡಿದ್ವು. ಇವತ್ತು ಮಧ್ಯಾಹ್ನ ಹೌರಾ ಮೈದಾನದ ಜಿಟಿ ರಸ್ತೆಯಲ್ಲಿ ಪ್ರತಿಭಟನಾಕಾರರು ತಮ್ಮ Nabanna Abhijan ಅಂಗವಾಗಿ ರಾಜ್ಯ ಸಚಿವಾಲಯದ ಕಡೆಗೆ ಮೆರವಣಿಗೆ ನಡೆಸಲು ಪ್ರಯತ್ನಿಸಿದಾಗ ಪೊಲೀಸರು ಮತ್ತು ಪ್ರತಿಭಟನಾಕಾರರ ನಡುವೆ ಹೊಸ ಘರ್ಷಣೆಗಳು ಸಂಭವಿಸಿದ್ವು. ಪ್ರತಿಭಟನಾಕಾರರನ್ನ ತಡಿಲಿಕ್ಕೆ ಪೊಲೀಸರು ಮುಂದಾದಾಗ ಘರ್ಷಣೆ ಆರಂಭವಾಗಿದೆ. ಈ ವೇಳೆ ಆಕ್ರೋಶಿತ ಪ್ರತಿಭಟನಾಕಾರರು ಭದ್ರತಾ ಪಡೆಗಳ ಮೇಲೆ ಕಲ್ಲು ಮತ್ತು ಇಟ್ಟಿಗೆಗಳನ್ನು ಎಸೆದಿದ್ದು, ರಾಜ್ಯ ಸಚಿವಾಲಯದ ಮಾರ್ಗವನ್ನು ತಡೆಯುವಂತಹ ಬ್ಯಾರಿಕೇಡ್ಗಳನ್ನು ಉರುಳಿಸಲಿಕ್ಕೆ ಪ್ರಯತ್ನಿಸಿದ್ರು. ಅವರನ್ನು ಚದುರಿಸಲಿಕ್ಕೆ ಪೊಲೀಸರು ಲಾಠಿ ಚಾರ್ಜ್ ಮತ್ತು ಜಲಫಿರಂಗಿ ಮತ್ತು ಅಶ್ರುವಾಯುವನ್ನು ಬಳಸಿದ್ರು. ಈ ಘರ್ಷಣೆಯಲ್ಲಿ ಓರ್ವ ಪೊಲೀಸ್ ಅಧಿಕಾರಿ ಕೂಡ ಗಾಯಗೊಂಡಿದ್ದಾರೆ. ಇನ್ನು ಹೇಸ್ಟಿಂಗ್ಸ್ ಮತ್ತು ಎಂಜಿ ರೋಡ್ನಲ್ಲಿಯೂ ಕೂಡ ಇದೇ ರೀತಿಯ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಪ್ರತಿಭಟನಾಕಾರರ ಮೇಲೆ ಲಾಠಿ ಚಾರ್ಜ್ ನಡೆಸ್ತಾ ಇರುವಂತಹ ದೃಶ್ಯಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇವೆ.
কি অবস্থা!
পুলিশ ধিক্কার, পুলিশ ধিক্কার।
ಇನ್ನು ಶಾಂತಿಯುತವಾಗಿ ಸಾಗಿದ್ದಂತಹ ಪ್ರತಿಭಟನೆಯಲ್ಲಿ ಪೊಲೀಸರೇ ಮಧ್ಯಪ್ರವೇಶಿಸಿ ನಮ್ಮನ್ನ ತಡೆದು ಹೊಡೆದಿದ್ದಾರೆ. ನಮ್ಮನ್ನ ಪೊಲೀಸರು ಯಾಕೆ ಹೊಡೆದ್ರು? ನಾವು ಯಾವುದೇ ಕಾನೂನನ್ನ ಉಲ್ಲಂಘಿಸಿಲ್ಲ. ಮೃತ ವೈದ್ಯರ ನ್ಯಾಯಕ್ಕಾಗಿ ನಾವು ಶಾಂತಿಯುತ ರ್ಯಾಲಿನ ನಡೆಸ್ತಾ ಇದ್ದೇವೆ. ಮುಖ್ಯಮಂತ್ರಿ Mamata Banerjee ಹೊಣೆಗಾರಿಕೆಯನ್ನು ವಹಿಸಿ ರಾಜೀನಾಮೆಯನ್ನು ನೀಡಬೇಕು ಅಂತ ಮಹಿಳಾ ಪ್ರತಿಭಟನಾಕಾರರು ಆಗ್ರಹಿಸಿದ್ರು. ಇನ್ನು ಬ್ಯಾರಿಕೇಡ್ಗಳನ್ನು ಭೇದಿಸಿ ಭದ್ರತಾ ಸಿಬ್ಬಂದಿಯ ಮೇಲೆ ಪ್ರತಿಭಟನಾಕಾರರು ದಾಳಿ ನಡೆಸಲು ಯತ್ನಿಸಿದ್ದಾರೆ. ಹೀಗಾಗಿ ಲಾಠಿ ಚಾರ್ಜ್ ಮತ್ತು ಅಶ್ರುವಾಯು ಪ್ರಯೋಗಿಸಬೇಕಾಯಿತು ಅಂತ ಪೊಲೀಸರು ಸಮಜಾಯಿಷಿಯನ್ನು ನೀಡಿದ್ದಾರೆ. ಇನ್ನು ಆಸ್ಪತ್ರೆಯ ಸೆಮಿನಾರ್ ಹಾಲ್ನಲ್ಲಿ ವೈದ್ಯೆಯ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಲಾದಂತಹ ಪ್ರಕರಣದಲ್ಲಿ ಇಲ್ಲಿಯವರೆಗೆ CBI ಅಪರಾಧದಲ್ಲಿ ರಾಯ್ ಒಬ್ಬನೇ ಅಪರಾಧಿಯಾಗಿದ್ದಾನೆ ಎಂಬ ಸುಳಿವುಗಳ ಮೇಲೆ ಕಾರ್ಯನಿರ್ವಹಿಸ್ತಾ ಇದೆ. ಆದರೆ ಎಐಐಎಂಎಸ್ ತಜ್ಞರ ಅಭಿಪ್ರಾಯವನ್ನ ಪಡೆದ ನಂತರವೇ ಇತರರ ಪಾಲ್ಗೊಳ್ಳುವಿಕೆಯನ್ನು ತಳ್ಳಿಹಾಕಲಾಗ್ತದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಸ್ನೇಹಿತರೆ, Kolkata ದ ಆರ್ಜಿಕರ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯೊಳಗೆ ವೈದ್ಯೆಯ ಅತ್ಯಾಚಾರ ಮತ್ತು ಹತ್ಯೆಯಲ್ಲಿ ಒಂದಕ್ಕಿಂತ ಹೆಚ್ಚು ವ್ಯಕ್ತಿಗಳು ಭಾಗಿಯಾಗಿರುವ ಸಾಧ್ಯತೆಯನ್ನ ತಳ್ಳಿಹಾಕಲಿಕ್ಕೆ ಡಿಎನ್ಎ ಮತ್ತು ಫಾರೆನ್ಸಿಕ್ ವರದಿಗಳ ಕುರಿತು C B I All India Institute of Medical Science A I I M S ತಜ್ಞರನ್ನು ಸಂಪರ್ಕಿಸಲಿದೆ. ಈ ವರದಿಗಳು ಮತ್ತು ಏಮ್ಸ್ ಪರಿಶೀಲನೆಯು ಸಂಜಯ್ ರಾಯ್ ಅಪರಾಧ ಎಸಗಿದ ಏಕೈಕ ಆರೋಪಿಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳಿಕ್ಕೆ CBI ಗೆ ಸಹಾಯ ಮಾಡ್ತದೆ ಅಂತ ವರದಿ ಹೇಳಿದೆ. ಇಲ್ಲಿಯವರೆಗೆ ಏಜೆನ್ಸಿಯು ಅಪರಾಧದಲ್ಲಿ ರಾಯ್ ಒಬ್ಬನೇ ಅಪರಾಧಿಯಾಗಿದ್ದಾನೆ ಎಂಬ ಸುಳಿವುಗಳ ಮೇಲೆ ಕಾರ್ಯನಿರ್ವಹಿಸ್ತಾ ಇದೆ. ಆದರೆ ಎಐಐಎಂಎಸ್ ತಜ್ಞರ ಅಭಿಪ್ರಾಯವನ್ನು ಪಡೆದ ನಂತರವೇ ಇತರರ ಪಾಲ್ಗೊಳ್ಳುವಿಕೆಯನ್ನು ತಳ್ಳಿಹಾಕಲಾಗ್ತದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ಆಸ್ಪತ್ರೆಯ ಸೆಮಿನಾರ್ ಹಾಲ್ನಲ್ಲಿ ವೈದ್ಯೆಯ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಲಾಗಿದೆ. ಆಸ್ಪತ್ರೆಯಲ್ಲಿ ಮೂವತ್ತಾರು ಗಂಟೆಗಳ ಅವಧಿಯ ಪಾಳಿಯ ಮಧ್ಯೆ ಆಕೆ ಕೋಣೆಯಲ್ಲಿ ಮಲಗಿದ್ದಾಗ ರಾಯ್ ಆಕೆಯ ಮೇಲೆ ಹಲ್ಲೆ ನಡೆಸಿದ್ದಾನೆ. ತೀವ್ರ ಗಾಯಗಳೊಂದಿಗೆ ಆಕೆಯ ದೇಹ ಆಗಸ್ಟ್ ಒಂಬತ್ತರಂದು ಬೆಳಗ್ಗೆ ಪತ್ತೆಯಾಗಿದೆ. ಆಗಸ್ಟ್ ಒಂಬತ್ತರಂದು ಮುಂಜಾನೆ ನಾಲ್ಕು ಮೂರಕ್ಕೆ ಸೆಮಿನಾರ್ ಹಾಲ್ಗೆ ಪ್ರವೇಶಿಸಿದ ಸಿಸಿಟಿವಿ ದೃಶ್ಯಾವಳಿಗಳಲ್ಲಿ ಸಂಜಯ್ ರಾಯ್ ಎಂಬ ನಾಗರಿಕ ಸ್ವಯಂ ಸೇವಕನನ್ನ ಪೊಲೀಸರು ಆಗಸ್ಟ್ ಹತ್ತರಂದು ಬಂಧಿಸಿದ್ದಾರೆ. CBI ಆತನನ್ನ ಸುಳ್ಳು ಪತ್ತೆ ಪರೀಕ್ಷೆಗೆ ಒಳಪಡಿಸಿದೆ. ಇನ್ನು ರಾಯ್ ಆರ್ಜಿಕರ್ನ ಮಾಜಿ ಪ್ರಾಂಶುಪಾಲ ಸಂದೀಪ್ ಘೋಷ್ ಮತ್ತು ಇತರರ ಐವರ ಪಾಲಿಗ್ರಾಫ್ ಪರೀಕ್ಷೆಯು ಇತರ ಯಾವುದೇ ವ್ಯಕ್ತಿಯ ಪಾತ್ರದ ಬಗ್ಗೆ CBI ಗೆ ಸುಳಿವನ್ನ ನೀಡಲಿಲ್ಲ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ರಾಯ್ನ ಪಾಲಿಗ್ರಾಫ್ ಪರೀಕ್ಷೆಯು ಅಪರಾಧ ನಡೆದಾಗ ಆರ್ಜಿಕರ್ ಎದೆಯ ವಿಭಾಗದ ಸೆಮಿನಾರ್ ಹಾಲ್ಗೆ ಆತನೊಂದಿಗೆ ಬೇರೆ ಯಾರಾದರೂ ಹೋಗಿದ್ದಾರಾ ಅಂತ ಖಚಿತಪಡಿಸಿಕೊಳ್ಳಿಕ್ಕೆ ಪ್ರಯತ್ನಿಸ್ತಾ ಇದೆ ಅಂತ ಮೂಲಗಳು ಹೇಳ್ತಾ ಇದೆ. ಇನ್ನು ಆಗಸ್ಟ್ ಒಂಬತ್ತರಂದು ಮುಂಜಾನೆ ನಾಲ್ಕು ಮೂರಕ್ಕೆ ರಾಯ್ ಆರ್ಜಿಕರ್ಗೆ ಏಕಾಂಗಿಯಾಗಿ ಪ್ರವೇಶಿಸ್ತಾನೆ. ಸಿಸಿಟಿವಿಯಲ್ಲಿ ಇದು ಸೆರೆಯಾಗಿದೆ. ಇನ್ನು ಪಾಲಿಗ್ರಾಫ್ ಪರೀಕ್ಷೆಯ ಉತ್ತರಗಳು ಸಾಮಾನ್ಯವಾಗಿ ಹೌದು ಅಥವಾ ಇಲ್ಲ, ಒಬ್ಬ ವ್ಯಕ್ತಿಯು ಸುಳ್ಳು ಹೇಳ್ತಾ ಇದ್ದಾನೆಯೇ ಅಂತ ಖಚಿತಪಡಿಸಿಕೊಳ್ಳಿಕ್ಕೆ ದೇಹದ ನಿಯತಾಂಕಗಳನ್ನು ತಜ್ಞರು ವಿಶ್ಲೇಷಿಸ್ತಾರೆ. ಫಾರೆನ್ಸಿಕ್ ತಂಡವು ರಾಯ್ ಜೊತೆ ಬೇರೆ ಯಾರಾದರೂ ಶಾಮೀಲಾಗಿದ್ದಾರೆ ಎಂಬ ಪ್ರಶ್ನೆಗಳನ್ನು ಕೇಳಿದ್ರು. ಇದಕ್ಕೆ ಆತ ಇಲ್ಲ ಅಂತ ಉತ್ತರಿಸಿದ ಅಂತ ತನಿಖೆಯಲ್ಲಿ ತೊಡಗಿರುವಂತಹ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಇನ್ನು Kolkata ವೈದ್ಯೆಯ ಅತ್ಯಾಚಾರ ಕೊಲೆ ಪ್ರಕರಣ ದಿನ ದಿನಕ್ಕೂ ಬೇರೆ ಬೇರೆ ರೂಪವನ್ನ ಪಡೆದುಕೊಳ್ತಾ ಇದೆ. ಒಟ್ನಲ್ಲಿ ಈ ಕೊಲೆಯಲ್ಲಿ ಯಾರು ಭಾಗಿಯಾಗಿದ್ದಾರೆ? ಒಬ್ಬನೇ ವ್ಯಕ್ತಿ ಭಾಗಿಯಾಗಿದ್ದಾನಾ ಅಥವಾ ಭಾಗಿಯಾದವರು ಎಷ್ಟು ಜನ ಇದ್ದಾರೆ? ಯಾಕೆ ಅತ್ಯಾಚಾರ ನಡೆದ ಸ್ಥಳವನ್ನ ನಾಶಪಡಿಸಲಾಯಿತು?
ಈ ಕೃತ್ಯದ ಹಿಂದೆ ಯಾರಿದ್ದಾರೆ? ಇದು ಈಗ ಎಲ್ಲರಿಗೂ ಬೇಕಾಗಿರುವಂತಹ ಉತ್ತರ. ಇದರ ಕುರಿತಾಗಿಯೇ ಇದೀಗ ಪ್ರತಿಭಟನೆಗಳು ಅತ್ಯಂತ ಜೋರಾಗಿ ನಡೀತಾ ಇದೆ. ಆದರೆ ಮೃತವಾಗಿರುವಂತಹ, ಅತ್ಯಾಚಾರಕ್ಕೆ ಒಳಗಾದಂತಹ ಆ ವೈದ್ಯೆಗೆ ನ್ಯಾಯ ಸಿಗುತ್ತಾ ಅಥವಾ ಇತರ ಕೇಸ್ನಂತೆ ಇದು ಮುಚ್ಚಿ ಹೋಗುತ್ತಾ? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
आज जिस तरह से पुलिस सुप्रीम कोर्ट के ऑर्डर को अमान्य किया है, सुप्रीम कोर्ट बार बार बोल दिया है कि आरजी कर रिलेटेड इश्यू में शांतिपूर्ण मिचिल में आप कुछ नहीं कर सकते, लेकिन हम लोग देखे हैं पूरा निरस्त्र स्टूडेंट, बुजुर्ग, बच्चों, उसके ऊपर पुलिस उठा के पत्थर उठा के फेंक रहे, इसका पिक्चर मेरे पास है। लाठीचार्ज किया है, वाटर कैनन दिया है, और वाटर कैनन में सिर्फ वाटर नहीं, उसमें केमिकल मिला हुआ। जो गैस छोड़ा है ना, वो दो तीन घंटे तक लग रहा है कि कोई दबा दिया है गला को, इतना सफोकेटिंग। क्यों आज आप सुरक्षा नहीं दे पा रहे महिला को? शिक्षित, अशिक्षित, छह बरस से साठ बरस का महिला को अत्याचार हो रहा है, और आप अगर हम लोग प्रतिवाद करेंगे तो आप पुलिस का अत्याचार करेंगे और हम लोग प्रतिवाद भी नहीं कर पाएंगे। ऐसा तो नहीं चल सकता है। तो हमारा प्रतिवाद चलेगा और मिनती करके, हाथ जोड़ करके प्रतिवाद आज का बंद। दूसरा पार्टी जैसा गाड़ी आए तो पत्थर मार के गाड़ी का कांच तोड़ दिया, ये हम लोग नहीं करते हैं। ये हमारा पार्टी हमको सिखाया नहीं, हाथ जोड़ के मिनती करके बोल।